ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಸಂತೆ ವಿಜ್ಞಾನದ ವಸ್ತು ಪ್ರದರ್ಶನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಮಂದಗೆರೆ ಗ್ರಾಮದ ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಮಕ್ಕಳ ಸಂತೆಯಲ್ಲಿ ತಿಂಡಿ ತಿನಿಸು, ತಂಪು ಪಾನೀಯಗಳು, ಐಸ್ ಕ್ರೀಂ, ಹಣ್ಣುಗಳು, ಪಾನಿಪುರಿ, ಗೋಬಿ, ಬಿರಿಯಾನಿ, ಕಬಾಬ್, ತಾಜಾ ತರಕಾರಿಗಳು, ಅಣ್ಣ ಬನ್ನಿ, ಅಕ್ಕ ಬನ್ನಿ, ಅಂಕಲ್ ಬನ್ನಿ, ಆಂಟಿ ಬನ್ನಿ, ನಮ್ಮತ್ರ ತಗೊಳ್ಳಿ ಅಂತ ಪೈಪೋಟಿಯ ಮೇಲೆ ಗ್ರಾಹಕರನ್ನ ಕರೆದು ಭರ್ಜರಿ ವ್ಯಾಪಾರ ಮಾಡಿದ್ರು. ಮಕ್ಕಳು ತಮ್ಮ ಮನೆಯಿಂದ ಪೋಷಕರ ನೆರವಿನೊಂದಿಗೆ ತಯಾರಿಸಿ ತಂದಿದ್ದ ವಿವಿಧ ವಸ್ತುಗಳನ್ನ ಮಾರಾಟ ಮಾಡಿ ಪೋಷಕರು ಹಾಗೂ ಶಿಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಇಂದು ಮಕ್ಕಳ ಸಂತೆಯ ಸಂಭ್ರಮ. ಇಡೀ ಶಾಲೆಯ ವಾತಾವರಣವೇ ಸಂತೆಯಾಗಿತ್ತು. ಇದಲ್ಲದೆ ಹಲವು ಮಕ್ಕಳು ವಿಜ್ಞಾನಕ್ಕೆ ಸಂಬಂಧಪಟ್ಟ ವಸ್ತುಗಳು, ಶ್ರೀರಾಮ ಮಂದಿರ ಸೇರಿದಂತೆ ಮತ್ತಿತರ ಅನೇಕ ವಸ್ತುಗಳನ್ನ ತಯಾರು ಮಾಡಿ ವಸ್ತು ಪ್ರದರ್ಶನದಲ್ಲಿ ಇಟ್ಟು ಸಾರ್ವಜನಿಕರ ಮತ್ತು ಶಿಕ್ಷಕರ ಮೆಚ್ಚುಗೆಗೆ ಪಾತ್ರರಾದರು. ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು, ನಿರ್ದೇಶಕರು ಮಾತನಾಡಿ, ಮಕ್ಕಳಿಗೆ ಪಠ್ಯ ಚಟುವಟಿಕೆಗಳ ಜೊತೆ ಜೊತೆಗೆ ಲೆಕ್ಕಾಚಾರ, ಗುಣಾಕಾರ, ಕೂಡೋದು, ಕಳೆಯೋದು ಸೇರಿದಂತೆ ವ್ಯವಹಾರ ಜಾಣ್ಮೆಯ ಬಗ್ಗೆ ವಿಶೇಷವಾಗಿ ಅರಿವು ಮೂಡಿಸಲು ಮಕ್ಕಳ ಸಂತೆಯನ್ನ ಏರ್ಪಡಿಸಲಾಗಿದೆ. ಬೆಳಗ್ಗಿನಿಂದಲೂ ಮಕ್ಕಳಿಂದ ವ್ಯಾಪಾರ ಜೋರಾಗಿದ್ದು, ಮಕ್ಕಳು ತಂದಿರುವ ವಿವಿಧ ವಸ್ತುಗಳನ್ನ ಮಕ್ಕಳ ಪೋಷಕರು ಹಾಗೂ ಗ್ರಾಮಸ್ಥರು ಪೈಪೋಟಿಯ ಮೇರೆಗೆ ಖರೀದಿಸಿ ಸಂಭ್ರಮಿಸುತ್ತಿದ್ದಾರೆ ಅಂದರು.
ಕೇಳ್ಕೊಂಡ್ ಬನ್ನಿ, ಹೇಳ್ತೀನಿ, ಪಟ ಪಟ ಬನ್ನಿ, ನೋಡ್ಕೊ ಬನ್ನಿ, ಅವ್ರು ಕೇಳ್ತಾರೆ. ಕೇಳ್ದಾಗ ಹೇಳು, ಕೇಳ್ದಾಗ
ಸರಿ, ಬಂದಾಗ ಬಂದಾಗ
ಚೂರಮ್ಮ.
ಆಕ್ಟಿವಿಟಿ ಇದೆಯಾ? ಮಾಡ್ತೋರು.
ಏಳನೇ ತರಗತಿ. ನಮ್ಮ ಶಾಲೆ ಹೆಸರು ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆ, ಮಂದಗೆರೆ. ಇದು ನಮ್ಮ ಸೈನ್ಸ್ ಮಾಡೆಲ್ ಮಾಡೋಕ್ಕೆ ನಮ್ಮ ಸರ್ಗಳೆಲ್ಲ ತುಂಬ ಶ್ರಮ ಪಟ್ಟಿದ್ದಾರೆ ಮತ್ತು ನಮಗೆ ಬೇಕಾದ ವ್ಯವಸ್ಥೆ ಎಲ್ಲನೂ ಮಾಡಿಕೊಟ್ಟಿದ್ದಾರೆ ಮತ್ತು ಊಟದ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಏನೇನು ಬೇಕು ಎಲ್ಲನೂ, ಸೈನ್ಸ್ ಎಕ್ಸಿಬಿಷನ್ಗೆ ಏನೇನು ಬೇಕು ಎಲ್ಲನೂ ತಂದು ಕೊಟ್ಟಿದ್ದಾರೆ.
ಎಷ್ಟೋ ವಿಚಾರಗಳ ಸೈನ್ಸ್ನಲ್ಲಿ.
ಜಿ ಪಿ ಶಿವರಾಮ್ ವಿದ್ಯಾಸಂಸ್ಥೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮಕ್ಕಳ ಜೊತೆ ಪೇರೆಂಟ್ಸು, ಪೋಷಕರು ಎಲ್ಲ ಬಂದು ಈ ಕಾರ್ಯಕ್ರಮನ ಬಹಳ ವಿಜೃಂಭಣೆಯಿಂದ, ಬಹಳ ಅಚ್ಚುಕಟ್ಟಾಗಿ ಮಕ್ಕಳುಗಳಿಗೆ ತಂದೆ ತಾಯಿಗಳು ಸಾಥ್ ಕೊಟ್ಟು ತುಂಬಾ ನಮ್ಮ ಶಾಲೆ ಶಿಕ್ಷಕರು, ಹೇಮಾವತಿ ವಿದ್ಯಾಸಂಸ್ಥೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು, ಜಿ ಪಿ ಶಿವರಾಮ್ ವಿದ್ಯಾಸಂಸ್ಥೆಯ ಮುಖ್ಯ ಶಿಕ್ಷಕರು, ಶಿಕ್ಷಕಿಯರು, ಶಿಕ್ಷಕರು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಬಹಳ ವಿಜೃಂಭಣೆಯಿಂದ ಆ, ನಡೆಸಿಕೊಟ್ಟಿದ್ದಾರೆ. ಅದರಿಂದ ಪೋಷಕರು ಸಹ, ಸುತ್ತಮುತ್ತಲ ಗ್ರಾಮಸ್ಥರು ಸಹ ಬಂದು ಎಲ್ಲ ಈ ಈ- ಈ ಫಂಕ್ಷನ್ನ, ಈ ಮಕ್ಕಳ ಸಂತೆ ಕಾರ್ಯಕ್ರಮನ ತುಂಬಾ ಆ, ಗೌರವಾನ್ವಿತವಾಗಿ ವಿಜೃಂಭಣೆಯಿಂದ ಅಭಿವೃದ್ಧಿ ಹೊಂದೋ ಲೆಕ್ಕಕ್ಕೆ ತರಕಾರಿ, ಹಣ್ಣು ಹಂಪಲಗಳು, ಆ, ತಿಂಡಿ ತಿನಿಸುಗಳು, ಆ, ಪ್ರತಿಯೊಂದು ಐಟಮ್ನು ಸಹ ತಂದು ಈ ಕಾರ್ಯಕ್ರಮನ ಪ್ರತಿ ವರ್ಷನೂ ಈ ರೀತಿ ನಡೆಸ್ಕೊಡ್ಬೇಕಾಗಿ ಈ ನಮ್ಮ ಶಾಲೆಯ ಮಕ್ಕಳು ಮತ್ತೆ ಪೋಷಕರಿಗೆ ನಾವು ಧನ್ಯವಾದ ಹೇಳ್ತೀವಿ.
ನಾನು ಈ ಶಾಲೆಯ ಖಜಾಂಚಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಸಂಸ್ಥೆಯ ವತಿಯಿಂದ ಪ್ರತಿ ಬಾರಿಯೂ ಒಂದೊಂದು ರೀತಿಯಂತ ಆಕ್ಟಿವಿಟೀಸ್ ಅಂತ ಮಾಡಿಸ್ತಾ ಬರ್ತಾ ಇರ್ತೀವಿ ಶಾಲೆಯ ಮಕ್ಕಳಿಂದ. ಈ ಬಾರಿ ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ಮಕ್ಕಳಿಗೆ ಜ್ಞಾನ ಹೆಚ್ಚಾಗಲಿ ವ್ಯವಹಾರದ್ದು ಅಂತ ಹೇಳಿ ಮಕ್ಕಳ ಸಂತೆ ಅನ್ನೋ ಕಾರ್ಯಕ್ರಮವನ್ನು ನಾವು ಮಾಡಿಸಿದ್ದೀವಿ. ಈ ನಮ್ಮ ಶಾಲೆಯ ಒಂದನೇ ತರಗತಿಯಿಂದ ಹಿಡಿದು ಏಳನೇ ತರಗತಿ ತನಕ ಏನು ವ್ಯಾಸಂಗ ಮಾಡ್ತಾ ಇದ್ದಾರೆ, ಆ ಹುಡುಗರಿಗೆ ಶಿಕ್ಷಕರ ಮಾರ್ಗದರ್ಶನದ ಮೇರೆಗೆ ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಮತ್ತೆ ಮಕ್ಕಳ ಸಂತೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಂದ ಶ್ರೀರಾಮ ಮಂದಿರದ ಒಂದು ಮಾಡ್ಲಿಂಗ್ ಅನ್ನ ಮಾಡಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ಒಂದು ಗ್ರಾಮೀಣ ಪ್ರತಿಭೆ ಅನ್ನೋ ರೀತಿನಲ್ಲಿ ಇದ್ದರೂ ಇಷ್ಟು ಒಂದು ಸೊಗಸಾಗಿ ಅವರಿಗೆ ಸಿಗುವಂತಹ ಪರಿಕರಗಳಲ್ಲೇ ಮಾಡಿ ಒಂದು ನಮ್ಮ ಶಾಲೆಯ ಹೆಮ್ಮೆಯನ್ನು ನಮ್ಮ ಮಕ್ಕಳು ತಂದುಕೊಡ್ತಾ ಇದ್ದಾರೆ ಅಂತ ನಾವು ಹೇಳ್ತಾ, ಈ ಒಂದು ಮಾಡ್ಲಿಂಗ್ ನೋಡಿ ತುಂಬಾ ಸಂತೋಷ ಆಯ್ತು. ನಮ್ಮ ಸಂಸ್ಥೆಗೂ ಒಂದು ಒಳ್ಳೆ ಹೆಸರು ತರ್ತಾರೆ, ಮುಂದಿನ ಅವ್ರ ಭವಿಷ್ಯನೂ ಚೆನ್ನಾಗಿರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮದಲ್ಲಿ ಜಿಪಿ ಶ್ರೀರಾಮ್ ವಿದ್ಯಾಸಂಸ್ಥೆಯ ಶ್ರೀ ಜಗನ್ನಾಥ ಹಿರಿಯ ಪ್ರಾಥಮಿಕ ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಕೆ ಮುರಳೀಧರ್, ಕಾರ್ಯದರ್ಶಿ ಮೋಹನ್ ಬಾಬ್, ಖಜಾಂಚಿ ನವೀನ್, ಮಾಜಿ ಉಪಾಧ್ಯಕ್ಷರು ಮಂಜುನಾಥ್, ಮಾಜಿ ಕಾರ್ಯದರ್ಶಿ ಗೋವಿಂದೇಗೌಡ, ನಿರ್ದೇಶಕ ನಾಗೇಶ್, ಮುಖ್ಯ ಶಿಕ್ಷಕ ಮುಕುಂದ ಸ್ವಾಮಿ, ಸಹ ಶಿಕ್ಷಕರಾದ ಯೋಗೇಶ್, ಇಂದ್ರೇಶ್, ನಂದೀಶ್, ಚಂದ್ರಕಲಾ, ಸುಮಾ, ನಯನ ಸೇರಿದಂತೆ ಪೋಷಕರು, ಮಕ್ಕಳು, ಗ್ರಾಮಸ್ಥರು ಇದ್ರು.